ಈಗ ಕಾನೂನು ಕ್ಷೇತ್ರದ ಸಾಧಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಶ್ರೀಯುತ ಪ್ರಶಾಂತ್ ಬಿ ಕೆ ಅವರು, ಅಡ್ವೊಕೇಟ್ ಮತ್ತು management consultant, C C I legal. ಇವರಿಗೆ ಕಾನೂನು ಕ್ಷೇತ್ರದ ಸಾಧಕ ಪ್ರಶಸ್ತಿ ಲಭಿಸಿದೆ. ಹಾಗೆ ಶೈಕ್ಷಣಿಕ ಕ್ಷೇತ್ರದ ಸಾಧಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಡಾಕ್ಟರ್ ನಂದೀಶ್ ವಿ ಹಿರೇಮಠ ಅವರು. ದಯವಿಟ್ಟು ಇಬ್ಬರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಭಾಗಿಯಾದರೆ ಇನ್ನೂ ಚಂದವಾಗುತ್ತೆ. ಶ್ರೀಯುತ ಶ್ರೀ ಪ್ರಶಾಂತ್ ಬಿ ಕೆ ಅವರು, ಅಡ್ವೊಕೇಟ್ ಮತ್ತು management consultant, C C I legal, ಇವರಿಗೆ ಕಾನೂನು ಕ್ಷೇತ್ರದ ಸಾಧಕ ಪ್ರಶಸ್ತಿ ಹಾಗೆ ಶೈಕ್ಷಣಿಕ ಕ್ಷೇತ್ರದ ಸಾಧಕ ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಾರೆ ಡಾಕ್ಟರ್ ನಂದೀಶ್ ವಿ ಹಿರೇಮಠ ಅವರು. ಇವರ ಬಗ್ಗೆ ಕಿರು ಪರಿಚಯ ನಿಮ್ಮ ಮುಂದೆ. ಶ್ರೀಯುತ ಪ್ರಶಾಂತ್ ಬಿ ಕೆ ಅವರು, ಇವರು ತಮ್ಮ ವಿಶೇಷವಾದ ಮತ್ತು ಆತ್ಮವಿಶ್ವಾಸದ ವ್ಯಕ್ತಿತ್ವದ ಮೂಲಕ ಕರ್ನಾಟಕದಲ್ಲಿ ಆಶಾಕಿರಣವಾಗಿ ಬೆಳೆಯುತ್ತಿರುವ ಯುವ ವಕೀಲರು. ತಮ್ಮ ಕೌಶಲ್ಯಗಳಿಂದ ಅತಿ ವೇಗವಾಗಿ ತಮ್ಮ ವಕೀಲ ವೃತ್ತಿಯಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿರುವ ಪ್ರಶಾಂತ್ ಅವರು ಈ ದಿನ ಎಲ್ಲ ರೀತಿಯ ನ್ಯಾಯಾಲಯಗಳಲ್ಲಿ ತಮ್ಮ ವಕೀಲ ವೃತ್ತಿಯನ್ನ ಬಹಳ ದಕ್ಷವಾಗಿ ನಿರ್ವಹಿಸುತ್ತಾ ಹಲವಾರು ಉನ್ನತವಾದ ತೀರ್ಪುಗಳಿಗೆ ಕಾರಣೀಭೂತರಾಗಿರುತ್ತಾರೆ. ಶ್ರೀಯುತರು ಬೆಂಗಳೂರಿನಲ್ಲಿ ತಮ್ಮದೇ ಆದ ಸಿಸಿಐ ಕಾನೂನು ಸಂಸ್ಥೆಯನ್ನು ಹೊಂದಿದ್ದು ಹಲವಾರು ಕಾರ್ಖಾನೆಗಳಿಗೆ ಕಾನೂನು ಸಲಹೆಗಾರರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಮಾನವ ಸಂಪನ್ಮೂಲ ವೃತ್ತಿಯನ್ನ ಭಾರತ್ ಎಲೆಕ್ಟ್ರಾನಿಕ್ ಬೆಂಗಳೂರು ಕಂಪನಿಯಿಂದ ಪ್ರಾರಂಭಿಸಿದ್ರು. ತದನಂತರ ಅವರು ಸುಮಾರು ಎಂಟು ವರ್ಷಗಳ ಕಾಲ ವಿವಿಧ ಪ್ರತಿಷ್ಠಿತ ಕಂಪನಿಗಳಲ್ಲಿ ಮಾನವ ಸಂಪನ್ಮೂಲ ವಿಭಾಗದಲ್ಲಿ ತಮ್ಮ ಅಮೂಲ್ಯ ಸೇವೆಯನ್ನ ಸಲ್ಲಿಸಿದ್ರು. ಕಾರ್ಖಾನೆಗಳಲ್ಲಿ ಉತ್ತಮವಾದ ಔದ್ಯೋಗಿಕ ಸಂದರ್ಭಗಳನ್ನು ಸ್ಥಾಪಿಸಲು ಸರಿಯಾದ ರೀತಿಯಲ್ಲಿ ದೀರ್ಘಕಾಲಿಕ ಒಡಂಬಡಿಕೆಗಳನ್ನು ಸಫಲಗೊಳಿಸುವಲ್ಲಿ ಮಹನೀಯರ ಪಾತ್ರ ನಿಜಕ್ಕೂ ಗಮನಾರ್ಹ. ಶ್ರೀಯುತ ಪ್ರಶಾಂತ್ ಬಿಕೆ ಅವರು ಕಾನೂನು ಹಾಗೂ ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಲ್ಲಿಸಿರುವ ಗಣನೀಯ ಸೇವೆ ಮತ್ತು ಕೊಡುಗೆಗಳನ್ನು ಗುರುತಿಸಿ ಏಳನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ಕಾನೂನು ಕ್ಷೇತ್ರದ ಸಾಧಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನು ನೀಡುತ್ತಾ ಸನ್ಮಾನಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಭಗವಂತ ಇವರಿಗೆ ಮತ್ತು ಇವರ ಕುಟುಂಬದ ಸದಸ್ಯರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನು ದಯಪಾಲಿಸಲೆಂದು ಎಲ್ಲ ಮಾನವ ಸಂಪನ್ಮೂಲ ವೃತ್ತಿನಿರತರ ಪರವಾಗಿ ಆಶಿಸುತ್ತೇವೆ. ಶ್ರೀಯುತ ಡಾಕ್ಟರ್ ನಂದೀಶ್ ವಿ ಹಿರೇಮಠ್ರವರು ಧನಾತ್ಮಕ ಮನೋಭಾವನೆ, ಸ್ವಯಂ ಶಕ್ತಿಯಲ್ಲಿ ಅಚಲ ನಂಬಿಕೆ, ಕಾರ್ಯವೃತ್ತಿಯಲ್ಲಿ ಬದ್ಧತೆ, ಜೀವನದಲ್ಲಿ ಶಿಸ್ತು ಮತ್ತು ಉತ್ಕೃಷ್ಟತೆಯನ್ನು ಸಾಧಿಸುವ ಧ್ಯೇಯ ಹೊಂದಿರಬೇಕು ಎನ್ನುವ ತತ್ವಗಳಿಂದ ಮೂವತ್ತೆರಡು ವರ್ಷಗಳಿಂದ ವೃತ್ತಿ ಜೀವನ ಸಾಧಿಸಿದವರು ಡಾಕ್ಟರ್ ನಂದೀಶ್ ವಿ ಹಿರೇಮಠ್. ಕಳೆದ ಹದಿನೆಂಟು ವರ್ಷಗಳಿಂದ ಡಾಕ್ಟರ್ ನಂದೀಶ್ ವಿ ಹಿರೇಮಠ್ ರವರು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಈಗ ವಿಜಯಭೂಮಿ ವಿಶ್ವವಿದ್ಯಾನಿಲಯದಲ್ಲಿ ಪ್ರೊಫೆಸರ್ ಮತ್ತು ರಿಜಿಸ್ಟ್ರಾರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ನಾಲ್ಕು ಎನ್ಜಿಒ ಸಂಸ್ಥೆಗಳನ್ನು ನಡೆಸುತ್ತಿದ್ದಾರೆ. ಇವರ ಅಮೋಘ ಸೇವೆಯನ್ನು ಗುರುತಿಸಿ ಇವರಿಗೆ ಲೀಡರ್ಶಿಪ್ ಅವಾರ್ಡ್ ಎರಡ್ ಸಾವಿರದ ಹದಿನೆಂಟು, ಸ್ಟಾರ್ ಫ್ಯಾಕಲ್ಟಿ ಅವಾರ್ಡ್ ಎರಡ್ ಸಾವಿರದ ಹದಿನೇಳು, ರೋಟರಿ ಒಕೇಶನಲ್ ಎಕ್ಸಲೆನ್ಸ್ ಅವಾರ್ಡ್ ಎರಡ್ ಸಾವಿರದ ಹದಿನೇಳು, ರೋಟರಿ ಔಟ್ಸ್ಟ್ಯಾಂಡಿಂಗ್ ಅವಾರ್ಡ್ ಎರಡ್ ಸಾವಿರದ ಆರು ಪ್ರಶಸ್ತಿಗಳು ಕೂಡ ಬಂದಿದೆ. ಡಾಕ್ಟರ್ ನಂದೀಶ್ ವಿ ಹಿರೇಮಠ್ರವರು ಶೈಕ್ಷಣಿಕ ಮತ್ತು ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಲ್ಲಿಸಿರುವ ಗಣನೀಯ ಸೇವೆ, ಕೊಡುಗೆ ಮತ್ತು ವೃತ್ತಿಪರತೆಯನ್ನು ಗುರುತಿಸಿ ಏಳನೇ ರಾಜ್ಯ ಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ಶೈಕ್ಷಣಿಕ ಕ್ಷೇತ್ರದ ಸಾಧಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನು ನೀಡುತ್ತಾ ಸನ್ಮಾನಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಭಗವಂತ ಇವರಿಗೆ ಮತ್ತು ಇವರ ಕುಟುಂಬದ ಸದಸ್ಯರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಮತ್ತು ಸಮೃದ್ಧಿಯನ್ನು ದಯಪಾಲಿಸಲೆಂದು ಎಲ್ಲ ಮಾನವ ಸಂಪನ್ಮೂಲ ವೃತ್ತಿನಿರತರ ಪರವಾಗಿ ಆಶಿಸುತ್ತೇವೆ.
ಮತ್ತೊಮ್ಮೆ ನಮ್ಮೆಲ್ಲ ಗಣ್ಯ ಅತಿಥಿಗಳು ವೇದಿಕೆ ಮೇಲೆ ಬಂದು ಅವರಿಗೆ ಪ್ರಶಸ್ತಿಯನ್ನು ವಿತರಿಸಬೇಕು ಅಂತ ಕೇಳ್ಕೊಳ್ತೀನಿ. ಕುಟುಂಬದ ಸದಸ್ಯರು ಯಾರು ಬಂದಿಲ್ವಾ ಸರ್? ನಿಮ್ಮ ಮೊಗದಲ್ಲಿ ಈ ಸಾಧನೆಯ ಕಿರುನಗೆ ಹಾಗೆ ಇರಲಿ ಸರ್. ಧನ್ಯವಾದಗಳು ಮತ್ತೊಮ್ಮೆ.